ನಾವೇ ರೈತರುಗಳೇ ವಿಜ್ಞಾನಿ ಆದರೆ ಇಂಥದ್ದೆಲ್ಲ ಕ್ರಿಯೇಟ್ ಮಾಡ್ಕೋಬೋದು. ಬುಡದಲ್ಲಿ ಅಡಿಕೆ ಬಿಸಿಲಿಗೆ ಒಣಗ ಒಣಗುತ್ತೆ ಒಣಗುತ್ತೆ ಅಂತ ಪದೇ ಪದೇ ಸುಣ್ಣ ತಂದು ಏನೇ ಹೊಡೆದ್ರೂ ಕೂಡ ಅದೊಂದು ಆರು ತಿಂಗಳಲ್ಲೇ ಯಾವುದೇ ಇರೋದಿಲ್ಲ, ಎಲ್ಲ ಹೋಗ್ಬಿಡುತ್ತೆ. ಸುಮಾರು ಈಗ ಇದು ಇರುವುದು ಎಷ್ಟು ಅಡಿ ಇದೆ ಅಂದರೆ ಸುಮಾರು ಒಂದು ಎಂಟು ಅಡಿಗಿಂತಲೂ ಹೈಟ್ ಇದೆ ಇದು. ಅವರೆಕಾಳಿಗಿಂತಲೂ ಕೂಡ ತುಂಬ ದುಂಡಾಗಿದೆ, ಅಂದರೆ ಇದು ತುಂಬ ದಪ್ಪ ಇದೆ ಕಾಳು, ತುಂಬ ದುಂಡಾಗಿದೆ ಇದು. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇದು ಕಡ್ಕತ್ತವರೆ ಅಂತ. ಇದು ಒಂದು ಅತ್ಯುತ್ತಮವಾದ ತರಕಾರಿ ಗಿಡವಾಗಿದೆ. ಇದರ ಕಾಳು ನೋಡಿ ಈ ರೀತಿ ಇರುತ್ತೆ. ಇದು ತುಂಬ ಬಲ್ತು ಒಣಗಿದ ಕೂಡ ಇದು ರೆಡ್ ಕಲರ್ಗೆ ಕನ್ವರ್ಟ್ ಆಗುತ್ತೆ. ಎಷ್ಟು ದುಂಡಾಗಿದೆ ಅಂದರೆ ಅವರೆಕಾಳಿಗಿಂತಲೂ ಕೂಡ ತುಂಬ ದುಂಡಾಗಿದೆ, ಅಂದರೆ ಇದು ತುಂಬ ದಪ್ಪ ಇದೆ ಕಾಳು, ತುಂಬ ದುಂಡಾಗಿದೆ ಇದು. ಹಾಗಾಗಿ ಸ್ನೇಹಿತರೆ, ಈ ನೀವು ನೋಡ್ತಾ ಇರುವಂಥದ್ದು ಈ ಕಡ್ಕತ್ತವರೆ ಅನ್ನೋದು ಸುಮಾರು ಈ ಬುಡದಲ್ಲಿ, ಇದು ಅಡಿಕೆ ಬುಡದಲ್ಲಿ ಹಬ್ಸಿರೋ ಅಂಥದ್ದು. ಕೇವಲ ಒಂದೆರಡು ಗಿಡ ಹಾಕಿರೋದು ಅಷ್ಟೇನೆ. ಇದು ಎಷ್ಟು ಉತ್ಕೃಷ್ಟವಾಗಿ ಹಬ್ಬಿದೆ ನೋಡಿ. ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಒಂದು ಸ್ವಲ್ಪ ಇದನ್ನು ನಾವು ಕಟ್ಟಾಕ್ಬಿಟ್ಟು, ಅಂದರೆ ಇಲ್ಲೇ ಬೀಳುವಂಥ ಅಡಿಕೆ ಪಟ್ಟೆನ ಯಾವ್ದಾದ್ರು ಕಟ್ಟಾಕಿದರೆ ಸಾಕು. ನೋಡಿ, ನಾನು ಇಲ್ಲಿವರೆಗೂ ಮಾತ್ರ ಕಟ್ಟಾಕಿದ್ದೀನಿ, ಇಲ್ಲಿವರೆಗೂ ಮತ್ತೆ ಮೇಲಕ್ಕೆ ಯಾವುದೇ ರೀತಿಯ ಕಟ್ಟುಗಳನ್ನು ಹಾಕಿಲ್ಲ. ನೋಡಿ, ಇಲ್ಲೆಲ್ಲೂ ಕೂಡ ಕಟ್ಟಾಕಿಲ್ಲ. ಹಾಗೆ ಉತ್ಕೃಷ್ಟವಾಗಿ ಬೆಳ್ಕೊಂಡು ಹೋಗ್ತಲೇ ಇದೆ. ಸುಮಾರು ಈಗ ಇದು ಇರುವುದು ಎಷ್ಟು ಅಡಿ ಇದೆ ಅಂದರೆ ಸುಮಾರು ಒಂದು ಎಂಟು ಅಡಿಗಿಂತಲೂ ಹೈಟ್ ಇದೆ ಇದು. ನಿಜವಾಗ್ಲೂ ಎಂಟು ಅಡಿಗಿಂತ ಹೈಟ್ ಇದೆ ಇದು. ಸ್ನೇಹಿತರೆ, ಇದನ್ನು ಬೆಳ್ಕೊಳೋದ್ರಿಂದ ರೈತರಿಗೆ ಏನು ಬೆನಿಫಿಟ್ ಇದೆ ಅಂದರೆ, ನಮ್ಮಲ್ಲಿ ಇವತ್ತು ಅಡಿಕೆ ಬುಡದಲ್ಲಿ ಅಡಿಕೆ ಬಿಸಿಲಿಗೆ ಒಣಗ ಒಣಗುತ್ತೆ ಒಣಗುತ್ತೆ ಅಂತ ಪದೇ ಪದೇ ಸುಣ್ಣ ತಂದು ಏನೇ ಹೊಡೆದ್ರೂ ಕೂಡ ಅದೊಂದು ಆರು ತಿಂಗಳಲ್ಲೇ ಯಾವುದೇ ಇರೋದಿಲ್ಲ, ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಸ್ನೇಹಿತರೆ, ಇಂತಹ ಒಂದು ಗಿಡಗಳನ್ನ ಬೆಳ್ಕೊಳೋದ್ರಿಂದ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗಂತ ಇದು ಸುಮ್ಮನೆ ಹಬ್ಬೋದಿಲ್ಲ, ಆದಷ್ಟು ಅತಿ ಹೆಚ್ಚು ಒಣಗಿರೋ ತ್ಯಾಜ್ಯಗಳನ್ನು ಕೂಡ ನಮ್ಮಲ್ಲಿ ಇಲ್ಲೇ ಬಿಡುತ್ತೆ. ಹಾಗಾಗಿ ಆರ್ಗ್ಯಾನಿಕ್ ಕಾರ್ಬನ್ ಕೂಡ ಹೆಚ್ಚಾಗುತ್ತೆ. ಮತ್ತು ಮನೆಗೆ ಕೂಡ ಅತ್ಯುತ್ತಮವಾದಂಥ ಒಂದು ತರಕಾರಿಗಳನ್ನು ಕೂಡ ಸತತವಾಗಿ ಕೊಡ್ತಲೇ ಇರುತ್ತೆ ಇದು. ಅಕಸ್ಮಾತ್ ಇದು ಸ್ವಲ್ಪ ಬಳ್ಳಿ ಹಳೇದಾಗಿದೆ ಅಂದರೆ ಸುಮಾರೊಂದು ಆರಿಂದ ಏಳು ತಿಂಗಳು ಮೇಲ್ ಕೂಡ ಇದು ಫಸಲು ಕೊಡ್ತಾ ಇರುತ್ತೆ. ಇದು ಎಲೆಗೊಂದು ಕಾಯಿ ಥರನೇ ಬಿಡ್ತಾ ಇರುತ್ತೆ. ಇದು ಒಂದು ಸ್ವಲ್ಪ ಫಸಲು ಕಮ್ಮಿ ಆಯಿತು ಅಂದಾಗ ಇದೇ ಗಿಡದಲ್ಲಿ ಯಾವುದೋ ಒಂದು ಬಲ್ತಿರುವಂಥ ಬೀಜಗಳನ್ನ ಮತ್ತೆ ನಾವು ಇದೇ ಗೆಡ್ಡೆಯಲ್ಲಿ ಹಾಕಿದರೆ ಸಾಕು, ಅತ್ಯುತ್ತಮವಾಗಿ ಹಬ್ಬುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ರೀತಿ ನಾವು ಮಾಡೋದ್ರಿಂದ ಅಡಿಕೆ ಬುಡದಲ್ಲಿ ಒಣಗೋದಾಗಲಿ ಇದಕ್ಕೆ ಅತ್ಯುತ್ತಮವಾದಂತಹ ಒಂದು ಕೆಲಸ ಕೂಡ ಆಗುತ್ತೆ ಇದು. ನೋಡಿ, ಸ್ಟಾರ್ಟಿಂಗ್ ಕೊಟ್ಟಿದ್ರೆ ಸಾಕು, ಇನ್ನು ಮುಂದಕ್ಕೆ ಅದೇ ಆಟೋಮೆಟಿಕ್ಕಾಗಿ ರನ್ ತಿರುಕ್ಕೊಂಡು ತಿರುಕ್ಕೊಂಡು ಈ ರೀತಿ ಇದಾಗಿ ಹೋಗ್ತಾ ಇರುತ್ತೆ, ಅಂಟ್ಕೊಂಡು ಹೋಗ್ತಾ ಇರುತ್ತೆ. ಹಾಗಾಗಿ ಸ್ನೇಹಿತರೆ, ಇವತ್ತು ತರಕಾರಿ ಅಂತೂ ವಿಷಮುಕ್ತವಾಗಿ ತಿನ್ಬೋದು. ಹಾಗಾಗಿ ಇದು ನೆರಳಲ್ಲೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಬಿಸಿಲಲ್ಲೂ ಕೂಡ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ನೇಹಿತರೆ, ಇಂತಹ ಗಿಡಗಳನ್ನ ಆಯ್ಕೆ ಮಾಡ್ಕೊಳ್ಳಿ. ಫಸಲು ಎಷ್ಟು ಚೆನ್ನಾಗಿದೆ ಅಂತಂದರೆ ನೋಡಿ, ತುಂಬ ಅತಿ ಹೆಚ್ಚು ಫಸಲು ಬಿಟ್ಟಿದೆ ಇದರಲ್ಲಿ. ನೋಡಿ, ಇದು ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸ್ತಿದೆಯೋ ಇಲ್ವಾ ನೋಡಿ. ಈ ರೀತಿ ಗೊಂಚಲು ಗೊಂಚಲು ಥರ ಬಿಡುತ್ತೆ. ಇದರಲ್ಲಿ ತುಂಬ ಇದೆ, ಅಂದರೆ ನಿಮಗೆ ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣಿಸ್ತಿದೆಯೋ ಇಲ್ವೋ ಗೊತ್ತಿಲ್ಲ. ನೋಡಿ, ಇದ್ರ ಮೇಲ್ಗಡೆಯಲ್ಲೂ ಕೂಡ ಇದರಲ್ಲಂತೂ ತುಂಬ ಚೆನ್ನಾಗಿ ಕಾಯಿಗಳು ಗೊನ್ಗೊನೆನೇ ಇದೆ ನೋಡಿ. ಈ ರೀತಿ ಗೊನೆ ಗೊನೆಗಳೇ ಇದೆ. ಹಾಗಾಗಿ ಸ್ನೇಹಿತರೆ, ಇಂತಹ ಒಂದು ತರಕಾರಿಗಳನ್ನು ನಾವು ಬೆಳ್ಕೊಳೋದ್ರಿಂದ ವಿಷಮುಕ್ತವಾಗೂ ಕೂಡ ತಿನ್ಬೋದು, ಮತ್ತು ಒಂದು ಅದ್ಭುತವಾದ ಒಂದು ಐಡಿಯಾ ಕೂಡ ಆಗಿದೆ. ಇದು ಎಲ್ಲೂ ಕೂಡ ಮಾಡಿದ್ದಲ್ಲ, ನಾವೇ ರೈತರುಗಳೇ ವಿಜ್ಞಾನಿ ಆದರೆ ಇಂಥದ್ದೆಲ್ಲ ಕ್ರಿಯೇಟ್ ಮಾಡ್ಕೋಬೋದು. ಹಾಗಾಗಿ ಸ್ನೇಹಿತರೆ, ಇಂಥದ್ದೊಂದನ್ನು ಬೆಳ್ಕೊಳೋದ್ರಿಂದ ತರಕಾರಿನೂ ಸಿಗುತ್ತೆ. ನಮ್ಮ ಬಾರ್ಡ್ರ್ನಲ್ಲಿ ಅಡಿಕೆ ಗಿಡಗಳು ಒಣಗಿ ಬಿಸಿಲಿಗೆ ಬೀಟ್ಬಿಟ್ಟು ಒಣಗಿ ಸತ್ತೋಗೋದು ಕೂಡ ನಮ್ಮಲ್ಲಿ ಕಂಟ್ರೋಲ್ ಆಗುತ್ತೆ. ಹಾಗಾಗಿ ಸ್ನೇಹಿತರೆ, ಇಂಥದನ್ನು ಬಾರ್ಡ್ರಲ್ಲಿರುವಂಥ ಗಿಡಗಳಿಗೆ ಹಾಕ್ಕೊಳೋದ್ರಿಂದ ಮನೆಗೂ ಕೂಡ ಒಂದು ಅತ್ಯುತ್ತಮವಾದ ತರಕಾರಿ ಮತ್ತು ನಮ್ಮ ಗಿಡಗಳಿಗೂ ಬಾಳಿಕೆ, ಇಂತಹ ಒಂದು ಅತ್ಯುತ್ತಮವಾದ. ಓಕೆ ಸ್ನೇಹಿತರೆ, ನಾನು ಕೊಟ್ಟಂಥ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you friends.